ನಮಸ್ಕಾರ, ನಾನು ನವೀನ್, ಇದು first day first show Kannada. So ಇವತ್ತು middle class ramayana ಸಿನಿಮಾದ ಇಂಟರ್ವ್ಯೂ ಮಾಡೋಕ್ಕಂತ ಮಂಡ್ಯದಲ್ಲಿ ಒಂದು ಹಳ್ಳಿಗೆ ಬಂದಿದ್ದೀವಿ. mokshitha ಮೇಡಮ್ ಇದ್ದಾರೆ. ಮೇಡಮ್ ನಮಸ್ಕಾರ, ಹೇಗಿದ್ದೀರಾ?
ಹಾಯ್ ಹಾಯ್, ನಮಸ್ತೆ. ಸೂಪರ್ ಆಗಿದೆ, ನೀವ್ ಹೇಗಿದ್ದೀರಾ?
ಆರಾಮಾಗಿದ್ದೀವಿ. ಈಗ ಸಿನಿಮಾ ಬಗ್ಗೆ ಮಾತಾಡೋಣ. ಒಂಚೂರು ಹಳ್ಳಿಯಲ್ಲಿ ಸಖತ್ತಾಗಿ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಒಂದ್ಸಲ ಮಾತಾಡೋಣ, ಪ್ರಕೃತಿ ಸೌಂದರ್ಯವನ್ನು ಸವಿಯೋಣ.
ಸೂಪರ್.
ಈಗ ಸದ್ಯಕ್ಕೆ ಕಾರಲ್ಲಿ ಹೋಗೋಣ. ಸೊ ನಮ್ಮ ಜೊತೆ ಕಾರಿನಲ್ಲಿ ಇದ್ದಾರೆ mokshitha pai ಅವರು, ಮಾತಾಡ್ಸ್ಕೊಂತ ಹೋಗೋಣ ಬನ್ನಿ. ಸೊ middle class ramayana ಮಾತಾಡ್ಸೋಣ ಟೀಮ್ನ ಅಂತ ಬಂದೆ. ನೋಡಿದ್ರೆ ಕಾರ್ ನಿಲ್ಲಿಸಿ ಬರೋ ಅಷ್ಟೊತ್ತಿಗೆ ನೋಡಿ ಏನು ಮಾಡ್ತಾ ಇದ್ದಾರೆ ಅಂತ ಆಟ ಆಡ್ತಾ ಇದ್ದಾರೆ. ಸರ್
ಒಂದು ಎರಡು ಮೂರು ಒಂದು.
ಆಯಿತು ಸರ್, ನಮಸ್ಕಾರ ಸರ್. ಸರ್ ನಮಸ್ಕಾರ ಮೇಡಮ್, ನಮಸ್ಕಾರ ಸರ್, ನಮಸ್ಕಾರ.
ನಮಸ್ಕಾರ ನಮಸ್ಕಾರ ನಮಸ್ಕಾರ. ಎಲ್ಲ ನೋಡ್ದಂಗೆ
ಎರಡು
ಈಗ ಕಾರ್ ನಿಲ್ಲಿಸಿ ಬರೋ ಗ್ಯಾಪಲ್ಲಿ ಆಟ ಶುರು ಮಾಡ್ಬಿಟ್ಟಿದ್ರೆ ನಾನು ಜಾಯ್ನ್ ಆಗ್ಬೋದಾ ಹಿಂಗೆ?
ಸರ್ ಆಗ್ಬೋದು,
ಏನಾಗ್ಬೋದು?
ಹಾಂ
ಆಗ್ಬಿಟ್ಟು ನೋಡ್ಬೋದು, ಆಡೋಂಗಿಲ್ಲ.
ಹ್ಞೂ ಹೌದಾ?
ಯಾಕಂದ್ರೆ ಫುಲ್ಲು ಬೆಟ್ಟಿಂಗ್ ಮ್ಯಾಚ್ ಅಲ್ಲ ಇದು.
ಬೆಟ್ಟಿಂಗ್ ಮ್ಯಾಚ್ ನಡೀತಿದೆ.
ಬೆಟ್ಟಿಂಗಾ?
ಬೆಟ್ಟಿಂಗ್ ಪ್ರಮೋಟ್ ಯಾವುದು ಮಾಡ್ತಿಲ್ಲ ಸರ್.
ಇಲ್ಲ, ಬೆಟ್ಟಿಂಗ್ ಇಲ್ಲ, ನಾವು ಬೆಟ್ಟಿಂಗ್ ಎಲ್ಲ ಆಡಲ್ಲ.
ಓಕೆ.
ನಾವು ಬೆಟ್ಟಿಂಗ್ ಎಲ್ಲ ಆಡಲ್ಲ.
ಹ್ಞೂ
ಹ್ಞೂ ಬೆಟ್ಟಿಂಗು ಆಡಲ್ಲ, ಬೆಟ್ಟಿಂಗ್ ಆ್ಯಪ್ನ ಪ್ರಮೋಷನು ಮಾಡಲ್ಲ.
ಆಡಲ್ಲ. ಇದು ಕಟ್ಟೆ ಮ್ಯಾಚ್.
ಮಾಡಲ್ಲ.
ಹಾಂ, ಒಳ್ಳೇದು.
ಎರಡು
ಎರಡು.
ಸೊ ಈಗ ಇದು ಚಿಕ್ಕ ವಯಸ್ಸಲ್ಲಿ ಆಡಿದ್ದೇನಾದರೂ ನೆನಪಿದೆ ಮೇಡಮ್ ಈ ಆಟನ?
ಓ, ನಮ್ಮ ಅಜ್ಜಿ ಮನೇಲಿ ರಜ್ ಇದು ಸಮ್ಮರ್ ಹಾಲಿಡೇಸಿಗೆ ಹೋದಾಗ ಇದು ಆಡ್ತಾ ಇದ್ವಿ.
ಓಕೆ, ಸೇಮು ನನಗೂ ಅಷ್ಟೇ. ನಮ್ಮ ಅಜ್ಜಿ ಊರಲ್ಲಿ ಆಟ ಆಡ್ತಾ ಇದ್ವಿ ಇದನ್ನು. ಈಗ ತುಂಬ ವರ್ಷ ಆಯಿತು ಆಟ ಆಡೇ ಇಲ್ಲ. ಸರ್ ನಿಮಗೆ ಏನು ನೆನಪಾಗುತ್ತೆ ಈ ಆಟ ಎಲ್ಲ ನೋಡಿದ್ರೆ?
ಸ ಬಾಲ್ಯದ ನೆನಪು, ಚಿಕ್ಕ ವಯಸ್ಸಲ್ಲೆಲ್ಲ ಆಡ್ತಿದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಆವಾಗ ಇವೆಲ್ಲ ನಾವು ಗಂಡು ಮಕ್ಳು ಆಡಕ್ಕೆ ಬಿಡ್ತಾ ಇರ್ಲಿಲ್ಲ ಆ್ಯಕ್ಚುಲಿ.
ಹ್ಞೂ ಹ್ಞೂ
ನಮಗೆ ಹೆಣ್ಮಕ್ಳೇ ಗೇಮು ಅಂತ ಹೇಳ್ತಿದ್ರು, ಆದರೂ ನಾವು ಆಡ್ತಿದ್ವಿ.
ಓಕೆ. ಏನು ರೀಸನ್ನು ಗಂಡು ಮಕ್ಳು ಆಡೋಕ್ಕೆ ಬಿಡದೇ ಇರೋದು ಅಂಥದ್ದೇನಿದೆ ಅಂತ?
ಯಾಕಂದ್ರೆ ನಮ್ಗೆ ಆ ಥರ ಕೆಲಸಗಳು ಇರ್ತಾಯಿದ್ವು.
ಹಂಗ ಯಾವ ಊರು?
ಆ್ಯಕ್ಚುಲಿ ಈ ಆಟಕ್ಕೆ ವಯೋಮಿತಿ
ಹಾಂ,
ಮೂರು
ಇಲ್ಲ ಸರ್, ಈ ಆಟಕ್ಕೆ ವಯೋಮಿತಿ ಇಲ್ಲ.
ಹೌದೌದೌದು
ಈಗಲೂ ನೋಡಿ ವಯಸ್ಸಾದವರು ಆರಾಮಾಗಿ ಆಡ್ತಾ ಇರ್ತಾರೆ.
ಹೌದು ಹೌದು.
ಎಷ್ಟೋ ಮನಃಶಾಂತಿ ಇದು, ಮೈಂಡ್ ಡೈವರ್ಟ್ ಆಗುತ್ತೆ, ಮೈಂಡ್ ಫ್ರೆಶ್ ಆಗಿರುತ್ತೆ.
ಹ್ಞೂ ಹ್ಞೂ
ಆ ಥರ ಏನಿಲ್ಲ. ಯಾರು ನಿಮ್ಗೆ ಹೇಳಿದ ಗಂಡಸ್ರನ್ನ ಆಡಕ್ಕೆ ಬಿಡ್ತಾ ಇರಲಿಲ್ಲ ಅಂತ?
ಸರ್ ಆ್ಯಕ್ಚುಲಿ ನಾವು ಕೆಲಸನ ಕದಿಬೇಕು, ಕೆಲಸ ತಪ್ಪಿಸ್ಕೊಂಡು ಏನಾದರೂ ಒಂದು ಸೋಂಬೇರಿತನ ಮಾಡಬೇಕು ಅಂತ ನಾವು ಹಿಂಗೆ ಪ್ಲ್ಯಾನ್ ಮಾಡ್ತಿದ್ವಿ.
ಎರಡು
ಅದು ಗೊತ್ತಾಗ್ಬಿಡೋದು ಅವ್ರಿಗೆ.
ನನಗನ್ಸುತ್ತೆ ನಿಮ್ಮನ್ನು ಆಡಕ್ಕೆ ಆಡಿಸ್ತಾ ಇರಲಿಲ್ಲ. ಯಾಕೆ ಗೊತ್ತಾ? ಈಗಲೇ ನೋಡಿದ್ವಿ, ಮೂರು ಬಿದ್ದರೆ ಆರು ಇಡ್ತಾ ಇದ್ದೀರಾ.
ಸರ್ ಅದು ಆಡಿಸ್ತಾ ಇರಲಿಲ್ಲ, ಸೇರಿಸ್ತಾ ಇರಲಿಲ್ಲ ಅದು.
ಆ ಏನಕ್ಕ ಏನನ್ನ ಹೇಳಿ?
ನಾ ಏನ್ ಹೇಳಿ?
ಚೌಕಾ ಬರದ ಬಗ್ಗೆ, ಗಟ್ಟ ಬಾರ ಚೌಕಾ ಬಾರ.
ಹಾಂ
ಒಂದು
ಸರ್ ನೀವು ಹೇಳಿ, ಆಟ ನೋಡಿದ್ರೆ ಏನು ನೆನಪಾಗುತ್ತೆ? ನೀವು ಆಟ ಆಡ್ತಾ ಇದ್ದೀರಾ?
ನಾವು ಇವಾಗಲೂ ಆಡ್ತೀವಿ ಸರ್.
ಹಾಂ,
ಇವಾಗಲೂ ರಜಾಗಳು ಅಂದ್ರೆ ಮನೆಗೆ ಹೋದ್ರೆ ಅದೇ ಕೆಲಸ.
ಓಕೆ.
ಚರಾನ್ ಚರಾನ್ ಚರಾನ್.
ಹಳೆ ನೆನಪೇನಿಲ್ಲ ನಮ್ಗೆ, ಈಗಲೂ ಹೊಸ ನೆನಪು. ಡೈಲಿ ಆಡ್ತೀವಿ, ಊರಲ್ಲಿ ಮಕ್ಕಳ ಜೊತೆ ಸೇರ್ತೀವಿ, ವಯಸ್ಸಾದವ್ರ ಜೊತೆ,
ಎರಡು ಹೆಂಗಾಯ್ತು ಮೇಡಮ್?
ಎರಡು.
ಎಲ್ಲ ಏಜ್ಗಳವ್ರ ಜೊತೆನೂ ಆಡ್ತೀವಿ ನಾವು.
ಹ್ಞೂ
ಒಂದು ಇಲ್ಲಿ ಹೊಡೆದೆ, ಆಮೇಲೆ ಇಲ್ಲಿ ಮೂರ್
ನೀವು ಗಮನಿಸಿ, ಈ
ಹಾಂ
ಬಂತು, ಇಲ್ಲ ಎರಡು ಹಾಕಿದ್ದೆ.
ಆಟಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಇದ್ರೆ ಸಿಮೆಂಟಲ್ಲೇ ಇದನ್ನ ಡ್ರಾ
ಮೂರು.
ಹಾಂ ಇದು ಹೌದು ಹೌದು ಹೌದು
ಮಾಡಿಸ್ಬಿಟ್ಟಿದ್ದಾರೆ ಅಂದ್ರೆ.
ಆಗಲ್ಲ, ನೀವ್ ಎರಡ.
ನಾವು ಮನೆಗಳಲ್ಲಿ ಸ್ಲೇಟ್ಗಳು ಎತ್ಕೊಂಡು ಬಳಪದಲ್ಲಿ ಬ ಡ್ರಾ ಮಾಡ್ತಾ ಇದ್ವಿ.
ಅದು ಈ ಕಾಲದಲ್ಲಿ.
ಪರ್ಮನೆಂಟ್ ಆಗಿರ್ಲಿ ಅಂದ್ಬಿಟ್ಟು ಹಿಂಗ್ ಮಾಡೋದು.
ಹ್ಞೂ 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 ಓಕೆ.
ಈಗ ಏನಕ್ಕೆ ಈ middle class ramayana ಟೀಮ್ ಇದನ್ನ ಆಡ್ತಾ ಇದೆ ಅಂತಂದ್ರೆ, ಏನಂದ್ರೆ ಇದು ಚದುರಂಗ ಸರ್.
ಹಾಂ, ಏನು ರೀಸನ್ ಅದೇ ಕೇಳಬೇಕಂತ. ಹ್ಞೂ
ಅಂದರೆ middle class ramayana ಅಂದರೆ ಆ ಫ್ಯಾ ಆ ಮಿಡಲ್ ಕ್ಲಾಸ್ ಅವರ ಬದುಕು ಹೆಂಗಿರುತ್ತೆ ಅಂದರೆ ಹಿಂಗೆ ಏರಿಳಿತ.
ಹ್ಞೂ ಹ್ಞೂ ಹೌದೌದು.
ಒಂದಿನ ಖುಷಿಯಾಗಿರುತ್ತೆ, ಒಂದಿನ ಕಮಿಟ್ಮೆಂಟ್ಸು, ಒಂದಿನ ಸ್ಟ್ರೆಸ್ಸು, ಒಂದಿನ ನೋವು, ಒಂದಿನ ಖುಷಿ.
ಹ್ಞೂ
ಸೊ ಈ ರೀತಿ ಇರೋದ್ರಿಂದ ಇದು ಸೂಟಬಲ್ ಇದು ಈ ಸಿನಿಮಾ ಪ್ರಮೋಷನ್ಗೆ.
ಹ್ಞೂ ಹ್ಞೂ ಮೇಡಮ್, ಈಗ ಬರ್ತಾ ಕಾರಲ್ಲಿ ಬರ್ತಾ ಸೋಷಿಯಲ್ ಮೀಡಿಯಾ ಸ್ಕ್ರೋಲ್ ಮಾಡುವಾಗ ಒಂದು ವಿಡಿಯೋ ಬಂತಪ್ಪ, ಸದ್ದಿಲ್ಲದೆ ಮೋಕ್ಷಿತಾ ಗೌಡ ಮದುವೆ ದೇವಸ್ಥಾನದಲ್ಲಿ ಅಂತ.
ಹ್ಮ್ ಈ ನಗುನ ಇದಕ್ಕೆ ಉತ್ತರ.
ಓಕೆ
ಇನ್ನೇನು ಹೇಳಿ?
ಸರ್, ಸರ್ ಪೋಸ್ಟಲ್ಲಿ ಈ ಕಡೆ ಏನು ಹಾರ ಹಾಕ್ಕೊಂಡಿದ್ದೀರಾ, ಮದುವೆಗೆ ರೆಡಿ ಆಗಿದ್ದಾರೆ ಅನಿಸ್ತಾ ಇದೆ. ಒಂದು ಕೈಯಲ್ಲಿ ಜಿಮ್ ವರ್ಕೌಟು ಮಾಡ್ತಾ ಇದ್ದೀರಾ, ತಾಳಿ ಇದೆ. ಅಂದರೆ ಮದುವೆ ಆಗಕ್ಕೆ ತುಂಬ ಶಕ್ತಿ ಬೇಕು, ಧೈರ್ಯ ಬೇಕು ಅಂತಾನೆ ಏನಾದರೂ ಮೀನಿಂಗು?
ಸರ್, ಅದು ಡಂಬಲ್ ವೆಯ್ಟು ಒಂದು ಲಿಮಿಟ್ ಫಿಕ್ಸ್ ನಮ್ಗೆ ಟೆನ್ ಕೆ ಜಿ ಅಂತ ಗೊತ್ತು.
ಹಾಂ ಹ್ಞೂ
ಆದರೆ ನಮ್ಗೆ ತಾಳಿ ಭಾರ
ಎಂಟು ಮೂರು
ಓ
ಗೊತ್ತಿಲ್ಲ, ಅದು ಲಿಮಿಟ್ ಇಲ್ಲ, ತುಂಬ ಭಾರ ಇದೆ ಅದು.
ಹಾಂ ಹಾಂ
ಅದು ಎಷ್ಟು ಟನ್ ಇದೆ ಅಂತ ನಮಗೂ ಗೊತ್ತಿಲ್ಲ.
ಎಂಟು ಮೂರು
ಓಕೆ ಓಕೆ
ಮೂರು ಅದು ಆ ಕಾನ್ಸೆಪ್ಟಲ್ಲಿ ನಮ್ಮ ಡೈರೆಕ್ಟ್ರು ಮಾಡಿಸಿದ್ದಾರೆ.
ಎಂಟು ಎಂಟು
ಹಾಂ ಹಾಂ
ಮೂರು ನಾಲ್ಕು ಐದು ಆರು ಏಳು ಎಂಟು
ಎಂಟಲ್ಲ ಮೇಡಮ್, ಹನ್ನೆರಡು
ಓಕೆ.
ಆ ಕಾನ್ಸೆಪ್ಟಲ್ಲಿ ಮಾಡಿರೋದು ಆ್ಯಕ್ಚುಲಿ
ರಿಲೀಸ್ ಹನ್ನೆರಡು.
ಹ್ಞೂ ಚೆನ್ನಾಗಿದೆ ಅದು ಆ್ಯಕ್ಚುಲಿ, ನೀವು ಹೇಳಿದ ಮೇಲೆ ಗೊತ್ತಾಯ್ತದು ಸರ್.
ಅದು. ಅಂದರೆ ತಾಳಿ ಭಾರ ಅನ್ನೋದು ಅಷ್ಟು ವೆಯ್ಟ್ ಇದೆ.
ಹಾಂ ಹ್ಞೂ
ಆ ಡಂಬಲ್ ಅಂದರೆ ಲಿಮಿಟ್ ಹತ್ತು ಕೆ ಜಿ ಅಂದ್ರೆ ಹತ್ತು ಕೆ ಜಿ, ಹನ್ನೆರಡು ಕೆ ಜಿ ಅಂದ್ರೆ ಹನ್ನೆರಡು ಕೆ ಜಿ ಆ ಥರ ಇರುತ್ತೆ. ಬಟ್ ತಾಳಿ ಭಾರ ಗೆಸ್ ಮಾಡೋಕ್ಕೆ ಆಗಲ್ಲ, ಅಷ್ಟು ವೆಯ್ಟ್ ಇದೆ.
ಹ್ಞೂ ಓಕೆ. ಅಂದರೆ ಇದ್ರ ಮೇಲೆ ನಿಂತಿದೆಯಾ ಸಿನಿಮಾ? ಈ ಥರ ಮದುವೆ, ತಾಳಿಬಾರ ಇದ್ರದ ಮೇಲೆ ನಿಂತಿದೆಯಾ? ಅಂದರೆ ಪೋಸ್ಟ್ರೇ ಮ್ಯಾಕ್ಸಿಮಮ್ ಇದನ್ನೇ ಇಟ್ಟಿದ್ದೀರಲ್ಲ ಅದಕ್ಕೆ.
ಅಂದರೆ ಅದ್ರಲ್ಲಿ ತುಂಬ ಮೆಸೇಜ್ ಕನ್ವೆ ಆಗುತ್ತೆ. ಸೊ ಅದಕ್ಕೋಸ್ಕರ ಮೊದ್ ಇನ್ನೊಂದು ನಮಗೆ ಪರ್ಫೆಕ್ಟ್ ಆಗಿದೆ ಅದು ಕತೆಗೋಸ್ಕರ.
ಹ್ಞೂ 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 ಹ್ಞೂ
ಸೊ ನಮ್ಗೆ ಇಷ್ಟ ಆಯ್ತು ಅದು. ಇದು ಡೈರೆಕ್ಟರ್ಗೆ ನಾವು thanks ಹೇಳೋಕ್ಕೆ ಇಷ್ಟಪಡೋದು.
ಹ್ಞೂ ಹ್ಞೂ ಸರ್, ಏನೇನು ಮಾಡಿದ್ದೀರಾ ಈ ಸಿನಿಮಾದಲ್ಲಿ? ನೀವು ಯಾವುದೇ ಸಿನಿಮಾದಲ್ಲಿದ್ದರೂ ಚಿಕ್ಕದಾಗಿದ್ದರೂ ಒಂದು ಮಜಾ ಕೊಟ್ಟು ಹೋಗ್ತೀರಾ ರಪ್ ಅಂತ. ಈ ಸಿನಿಮಾದಲ್ಲಿ ಟ್ರೈಲರಲ್ಲಿ ನೋಡಿದ್ವಿ, ಬ್ರೋಕರ್ ಕ್ಯಾರೆಕ್ಟರ್ ಏನೋ ಮಾಡಿದ್ದೀರಾ. ಸೊ ಹೆಂಗಿರುತ್ತೆ ಆ್ಯಕ್ಚುಲಿ?
ಈ ಸಿನಿಮಾದಲ್ಲಿ ನನ್ನ ಹೆಸರು ಲಕ್ಕಿ ರಿಂಗ್ ಲಕ್ಷ್ಮಿ ಅಂತ.
ಹ್ಞೂ ಓಕೆ ಓಕೆ
ಸೊ ತುಂಬ ಕೆಲವೊಂದೆಲ್ಲ ನಂಬಿಕೆ ಜಾಸ್ತಿ ನನಗೆ ದೇವ್ರ ಮೇಲೆ, ಆಮೇಲೆ ಬಣ್ಣದ ಮೇಲೆ, ರಿ ಫಿಂಗರ್ ರಿಂಗ್ಸು, ಚೈನು ಎಲ್ಲ ಭಾಳ ಮೂಢನಂಬಿಕೆ ಇರ್ತಕ್ಕಂಥ ವ್ಯಕ್ತಿ.
ಹ್ಞೂ ಹ್ಞೂ ಹ್ಞೂ
ಪ್ಲಸ್ಸು ಈ ಬಡವರನ್ನು ಹೇಗೆ ಉಪಯೋಗಿಸ್ಕೋಬೋದು ಅನ್ನೋ ಚಾಕಚಕ್ಯತೆ ಇರ್ತಕ್ಕಂಥ ಒಂದು ಕ್ಯಾರೆಕ್ಟ್ರು.
ಏ ಒಂದೆರಡು ಮೂರು.
ಹ್ಞೂ
ನಾನು ಯಾವತ್ತೂ ಮಾಡಿರಲಿಲ್ಲ ಆ ಥರದ್ದೊಂದು ಕ್ಯಾರೆಕ್ಟರ್ನ.
ಅವಾಗಿಂದ ಹಂಗೆ ಆಗ್ತಿರ್ಬೇಕು ನಾವು
ತುಂಬ ಎಂಜಾಯ್ ಮಾಡಿದ್ದೀವಿ ಸರ್. ಡೈರೆಕ್ಟ್ರು ಸ್ಕ್ರಿಪ್ಟ್ ಲೆವೆಲಿಂದನೇ ಅದ್ಭುತವಾಗಿ ಬರೆದಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಉದಯ್ ಅಷ್ಟೇ, ಉದಯ್ ಸ್ಕ್ರೀನ್ ಪ್ಲೇ ಡೈಲಾಗ್ಗೆ ಡೈರೆಕ್ಟ್ರ್ ಜೊತೆ ಕೈ ಜೋಡಿಸಿದ್ದಾರೆ.
ಹ್ಞೂ
ಭಾಳ ಅಚ್ಚುಕಟ್ಟಾಗಿ ಬರೆದಿದ್ದಾರೆ. ನಾವು ಎಂಜಾಯ್ ಮಾಡಿದ್ದೀವಿ.
ಹ್ಞೂ
I hope audience ಸಹ ಎಂಜಾಯ್ ಮಾಡ್ತಾರೆ ಅಂತ.
ಹ್ಞೂ ಹ್ಞೂ ಮೇಡಮ್, ಟ್ರೈಲರ್ ನೋಡಿದ್ವಿ, ಲುಕ್ಕು ಬೇರೆ ಥರ ಇದೆ. ಸೀರಿಯಲಲ್ಲೆಲ್ಲ ತುಂಬ ಸಖತ್ತಾಗಿರ್ತೀರಾ, ಬಿಗ್ ಬಾಸಲ್ಲೂ ಸಖತ್ತಾಗಿದ್ರಿ. ಸೊ ಇಲ್ಲಿ ನಿಮ್ಮ ನೀವು ನೋಡ್ಕೊಂಡಾಗಿರ್ಬೋದು, ಈ ಥರದ ಲುಕ್ಕಿಗೆ ಒಪ್ಪಿದ್ದಾಗಿರ್ಬೋದು, ಅಥವಾ ಯಾರು ಏನಂದ್ರು, ಹೆಂಗಿತ್ತು?
ಇದು ನೀವೇ ಹೇಳ್ತಿದ್ದೀರಾ ಇದರಲ್ಲಿ ಡಿಫ್ರೆಂಟಾಗೇ ಇದೆ ಲುಕ್ ಅಂತ ಹೇಳಿ.
ಹ್ಞೂ ಹ್ಞೂ
ಸೊ ನಾನು ಇದನ್ನು ಏನಕ್ಕೆ ಒಪ್ಕೊಂಡೆ ಅಂತಂದರೆ ಕತೆಗೋಸ್ಕರ ಒಪ್ಕೊಂಡಿದ್ದು. ಅಂದರೆ ಹೀರೋಯಿನ್ ಅಂದ ತಕ್ಷಣ ನೋಡೋದಕ್ಕೆ ಸಕ್ಕದಾಗಿದ್ರೇ ಅವ್ರು ಗೆಲ್ತಾರೆ ಅಂತಲ್ಲ, ಅವರ ಪರ್ಫಾರ್ಮೆನ್ಸ್ ಕೂಡ ಮಾತಾಡುತ್ತೆ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಅದನ್ನು ತಲೇಲಿಟ್ಕೊಂಡು ನಾನು ಈ ಒಂದು ಪಾತ್ರನ ಒಪ್ಕೊಂಡಿದ್ದು.
ಹ್ಞೂ
ಆ್ಯಂಡ್ ಇಡೀ ಸಿನಿಮಾ ನಾನು ಡಿಫ್ರೆಂಟಾಗಿ ಕಾಣಿಸ್ಕೊಂಡಿದ್ದೀನಿ. ಎಷ್ಟು ಜನಕ್ಕೆ ಈ ಥರ ಆಪರ್ಚುನಿಟಿ ಸಿಗುತ್ತೆ ಹೇಳಿ, ಈ ಥರ ಡಿಫ್ರೆಂಟಾಗಿ ಕಾಣಿಸ್ಕೊಳ್ಳೋ ಅಂಥ ಆಪರ್ಚುನಿಟಿ.
ಹ್ಞೂ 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 ಹ್ಞೂ
ಸೊ ಅದು ನನಗೆ ಸಿಕ್ಕಿದೆ, ಸಿಕ್ಕಿರೋದನ್ನು ಪ್ರಾಪರಾಗಿ ಯೂಟಿಲೈಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇದನ್ನು ಒಪ್ಕೊಂಡಿದ್ದು.
ಹ್ಞೂ ಹೆಂಗಿರುತ್ತೆ ಅಂದರೆ ಹಳ್ಳಿ ಹುಡುಗಿನ ನೀವು ಇದರಲ್ಲಿ?
ಇಲ್ಲ, ಸಿಟಿ ಹುಡುಗಿ.
ಸಿಟಿ ಹುಡುಗಿನಾ?
ಓಕೆ.
ಸಿಟಿ ಹುಡುಗಿ ನೋಡಿದ್ರೆ ಡಿ ಗ್ಲಾಮ್ ಲುಕ್ಕಲ್ಲಿ ಕಾಣಿಸ್ಕೊಂಡಿದ್ದೀನಿ ಅಷ್ಟೆ.
ಓಕೆ, ಆಪೋಸಿಟ್ಟು.
ಆಪೋಸಿಟ್ ಅಂತೇನಿಲ್ಲ.
ಹ್ಞೂ ಹ್ಞೂ
ಇವಾಗ ನೀವು ಹೆಂಗೆ ನೋಡ್ತಿದ್ರೆ ಇದಕ್ಕಿನ್ನ ಒಂಚೂರು ಕಪ್ಪಾಗಿ ಕಾಣಿಸ್ಕೊಂಡಿದ್ದೀನಿ ಅಷ್ಟೆ.
ಹ್ಞೂ ಹ್ಞೂ ಏನೇನಿರುತ್ತೆ ಸಿನಿಮಾದಲ್ಲಿ ಆ್ಯಕ್ಚುಲಿ?
ಸಿನಿಮಾಲಿ ಎಲ್ಲ ಸೋರ್ಸು ಇದೆ, ಎಂಟರ್ಟೈನ್ಮೆಂಟ್ ಇದೆ, ಕಾಮಿಡಿ ಇದೆ, ಆಮೇಲೆ ಖುಷಿ ಇದೆ, ಬೇಜಾರಿದೆ.
ಹ್ಞೂ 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 ಹ್ಞೂ
ಇದೊಂಥರ ಮಿಕ್ಸ್ಚರ್ ಆಫ್ ಎಮೋಷನ್ಸ್ ಇದೆ ಈ ಸಿನಿಮಾದಲ್ಲಿ.
ಹ್ಞೂ ಹ್ಞೂ
ಸೊ ಖಂಡಿತ ಇದು ನಿಮ್ಮೆಲ್ರಿಗೂ ಇಷ್ಟ ಆಗೇ ಆಗುತ್ತೆ.
ಹ್ಞೂ ಸರ್, ನೀವು ಹೇಳಿ ಸರ್, ಏನೇನಿರುತ್ತೆ, ಹೆಂಗಿರುತ್ತೆ ನಿಮ್ಮ ಕ್ಯಾರೆಕ್ಟ್ರು ಸಿನಿಮಾದಲ್ಲಿ?
ಸೊ ಆ್ಯಕ್ಚುಲಿ ಟ್ರೈಲರಲ್ಲಿ ನೀವು ಆಲ್ರೆಡಿ ಇಂಟ್ರೊಡಕ್ಷನ್ ನೋಡಿದ್ದೀರ ನೀವು.
ಹ್ಞೂ
ಸೊ ಅದು ಏನಿದೆ, ಆ ಎಳೆಗೆ ಏನು ಆನ್ಸರ್ ಇದೆ ಅನ್ನೋದು ಥಿಯೇಟ್ರಲ್ಲಿ ಬಂದು ನೋಡಿದ್ರೆ ನಿಮಗೆ ನೀಟಾಗಿ ಗೊತ್ತಾಗುತ್ತೆ. ಆ್ಯಕ್ಚುಲಿ ಒಂಥರ ಆಲ್ಮೋಸ್ಟ್ ನಾವು ಫನ್ನಲ್ಲೇ ಎಳ್ಕೊಂಡು ಹೋಗಿದ್ದೀವಿ ನಾವು ಫನ್ನಲ್ಲೇ ಎಳ್ಕೊಂಡು ಹೋಗಿದ್ವಿ.
ಹ್ಞೂ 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 ಹ್ಞೂ
ಎಂಟರ್ಟೈನ್ಮೆಂಟ್ ಅದ್ರ ಮೇಲೆ ನಾವು ತುಂಬ ಒತ್ತು ಕೊಟ್ಟಿದ್ದೀವಿ. ನಾವು ಎಲ್ಲೂ ಬೋರ್ ಆಗಬಾರ್ದು, ಜನ ಎರಡು ಅವರ್ ಆರಾಮಾಗಿ ಬಂದು ಒಂದು ಸ್ಟ್ರೆಸ್ ಬಸ್ಟ್ ಮಾಡ್ಕೊಂಡು ಹೋಗ್ಬೇಕು, ಒಂದು ಟೆನ್ಷನ್ ಕಳ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಒಟ್ಟು ಥಿಯೇಟ್ರಲ್ಲಿ ಬಂದಾಗ ಒಂದು ಒಂದು ನಗು ಮುಖದಿಂದನೂ ಆಚೆ ಹೋಗ್ತಾರೆ.
ಹ್ಞೂ
ಸೊ ಒಂದು ಟೆನ್ಷನ್ ಕಳೀತಾರೆ ನಮ್ಮ ಥಿಯೇಟ್ರ್ ಬಂದರೆ ಸಿನಿಮಾ ನೋಡಿದ್ರು.
ಓಕೆ. ಈ ಸಿನಿಮಾದಲ್ಲಿ ನಿಮ್ಮ ಕ್ಯಾರೆಕ್ಟರ್ ಹೆಸರು ಕೃಷ್ಣನಾ?
ಹಾಂ, ನಂದಿ ಕೃಷ್ಣ.
ಓಕೆ, ಕೃಷ್ಣನಿಗೆ ಇಬ್ಬರು ಹುಡುಗಿರು.
<laughs> ಅದು ಸಿನಿಮಾ ನೋಡಿ, ಅದು ಯಾವ ಥರ ಇಬ್ರು ಹುಡುಗಿರು ಯಾಕೆ ಬಂದರು, ಏನಾಯಿತು ಅನ್ನೋದು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ.
ಓಕೆ, ಹಾಂ, ಓಕೆ. ಸರ್, ಬ್ರೋಕರಾಗಿ ಎಷ್ಟು ಮದುವೆ ಮಾಡಿಸಿದ್ದೀರಾ? ನೀವು ಎಷ್ಟು ಮದುವೆ ಆಗಿದ್ದೀರಾ?
ನಾನು ಆ ಥರದ ಬ್ರೋಕರ್ ಅಲ್ಲ, ಬ್ರೋಕರ್ ಅಲ್ಲ ಸರ್, ನಾನು agent, real estate agent.
Okay.
ನಾನು ಎಲ್ಲ ರೀತಿಯ ಒಂದು ಇವರಿಗೆ ಪಾಸ್ಪೋರ್ಟಿಂದ, ಪ್ಯಾನ್ ಕಾರ್ಡಿಂದ, ಆಧಾರ್ ಕಾರ್ಡಿಂದ ಎಲ್ಲ ಮಾಡಿಸ್ಕೊಡೋದು. ಆಮೇಲೆ ಇವ್ರ ಹತ್ರ ಇರೋ ಬಂಗಾರ ತೊಗೊಂಡು ಯಾವ ರೇಟಿಗೆ ಏನು ಇವರಿಗೆ ಲೋನ್ ಮಾಡಿಸ್ಕೊಡ್ಬೇಕು, ಯಾವ ರೀತಿ ಇವರು ಇವರು ಒಂದು ಬಿಸ್ನೆಸ್ ಮಾಡಬೇಕು ಅಂತಿರ್ತಾರೆ, ಅದಕ್ಕೆ ನಾನು ಹೆಂಗೆ ಲೋನ್ ಕೊಡಿಸ್ಬೇಕು ಅನ್ನೋದನ್ನು ಅದರಲ್ಲೇ ಒಂದು ಕಂತ್ರಿ ಬುದ್ಧಿ ಉಪಯೋಗಿಸುವಂಥ ಒಂದು ಕ್ಯಾರೆಕ್ಟ್ರು. ಅದರಲ್ಲಿ ನಾನು ಹೆಂಗೆ ಗೆಲ್ತೀನಿ, ನಾನು ಹೆಂಗೆ ದುಡ್ಡು ಮಾಡ್ಕೊತೀನಿ ಅನ್ನೋಂಥ ಒಂದು ಕ್ಯಾರೆಕ್ಟ್ರು ಸಖತ್ತು. ಇವರು ಮತ್ತು ಜಗಪ್ಪನ ಕಾಂಬಿನೇಷನ್ನು, ಇವರಿಬ್ಬರಿಗೂ ಟೈಮಿಂಗ್ ಭಾಳ ಚೆನ್ನಾಗಿರುತ್ತೆ ಸರ್ ಸಿನಿಮಾದಲ್ಲಿ, ಹೀರೋಗೂ ಮತ್ತು ಜಗಪ್ಪಂಗೆ. ಏ ಜಗಪ್ಪನ ಜಗಪ್ಪನ ಜೊತೆ ಹೆಂಗಿತ್ತು?
ಚೆನ್ನಾಗಿದೆ ಆ್ಯಕ್ಚುಲಿ.
ಹ್ಞೂ
ಜಗಣ ಅವ್ರದ್ದು ಅಷ್ಟೇ, ಅವ್ರ ಜೊತೆ ಆ್ಯಕ್ಟ್ ಮಾಡೋಕ್ಕೂ ತುಂಬ ನನಗೆ ಖುಷಿ ಆಯಿತು ಆ್ಯಕ್ಚುಲಿ. ಒಂದು ಫನ್ ಎಲಿಮೆಂಟು ಅಷ್ಟೇ, ಅವ್ರದ್ದು ತುಂಬ ಒಂದು ಪರ್ಫಾರ್ಮೆನ್ಸ್ ತುಂಬ ಸೂಪರ್ ಆಗಿದೆ ಆ್ಯಕ್ಚುಲಿ. ಸರ್ ಜೊತೆ ಅಂತೂ ಅಲ್ಟಿಮೇಟ್ ಒಟ್ಟಿನಲ್ಲಿ.
ಹಾಂ
ಜಗಪ್ಪಣ್ಣ ಆಗಲಿ ಮತ್ತು ವಿಜಯ್ ಚೆಂಡೂರ್ ಸರ್ ಆಗಲಿ, ಅವರಿಬ್ಬರು ಜೊತೆಗೆ ಸ್ಕ್ರೀನ್ ಮೇಲೆ ಬಂದರೆ ಒಂದು ಅಲ್ಟಿಮೇಟ್ ಒಳ್ಳೆ ಪರ್ಫಾರ್ಮೆನ್ಸ್ ಸಿಗುತ್ತೆ ಆ್ಯಕ್ಚುಲಿ.
ಹ್ಞೂ ಹ್ಞೂ
ಅದು ಕಾಮಿಡಿ ಅನ್ನೋದಂತೂ ಅಲ್ಲಿ ಒಳ್ಳೆ ಬ್ಲಾಸ್ಟ್ ಆಗುತ್ತೆ ಆ್ಯಕ್ಚುಲಿ.
ಹ್ಞೂ ಹ್ಞೂ
ಅಲ್ಲ, ನಿಮ್ಗೇನಾದರೂ ಮೋಸ್ಟ್ಲಿ ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಮನೆ ಅಲ್ವಾ, ಹಲ್ಲು ಉಜ್ಕೊಳಕ್ಕೆ ಇದ್ಲು ಕೊಟ್ಟರೆ ಏನೋ ಮಕ ತೊಳ್ಕೊಂಬಿಟ್ರ ಅಂತ, ಕಲರ್ ಡಲ್ಲ ಆದರೂ ಸರ್ ಕಲರ್ ಬಿಟ್ಬಿಡಿ, ಅಂದರೆ ಏನಂತ ಡಲ್ ಏನು ಮಾಡಿಲ್ಲ, ಸ್ವಲ್ಪ ಒಂದು ಶೇಡ್, ಬಟ್ ಪರ್ಫಾರ್ಮೆನ್ಸು ಆ ಕ್ಯಾರೆಕ್ಟರ್ನ ತೂಗಿಸಿದ್ದಾರೆ.
ಹ್ಞೂ ಹ್ಞೂ
ಏ ಇಲ್ಲ, ಸ್ವಲ್ಪ ನನಗೆ ಸ್ವಲ್ಪ ಮ್ಯಾಚ್ ಮಾಡೋಕ್ಕೆ ಟ್ರೈ ಮಾಡಿ ಇಲ್ಲ ಸರ್, ಆ ಕಲರ್ ಇದ್ರೂ ಚೆನ್ನಾಗಿ ಕಾಣಿಸ್ತಾರೆ ಸರ್ ಇವರು, ಕ್ಯೂಟಾಗಿ ಕಾಣಿಸ್ತಾರೆ.
ಹ್ಞೂ
ಆಮೇಲೆ ಇನ್ನೊಂದು ಹುಡುಗಿ ಯುಕ್ತ ಅಂತ, ಆ ಹುಡುಗಿನೂ ಚೆನ್ನಾಗಿ ಮಾಡಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಆ ಕ್ಯಾರೆಕ್ಟ್ರ್. ಯಾಕಂದರೆ ನೋಡಿ ಸರ್, ಇವರು ಮಾಡಿರೋ ಕ್ಯಾರೆಕ್ಟರ್ಗಳಲ್ಲೇ ಮೋಸ್ಟ್ಲಿ ಈ ಮಿಡಲ್ ಕ್ಲಾಸ್ ಸೀರಿಯಲ್ಸಲ್ಲಿ ಮಾಡಿರ್ಬೋದು, ಬಟ್ ಇದರಲ್ಲಿ ಪರ್ಫಾರ್ಮ್ ಮಾಡುವಾಗ ಏನು ಹೊಸದಾಗಿ ಕೊಡಬೇಕು ಅನ್ನಿಸ್ತು ಎಕ್ಸ್ಪ್ರೆಷನಲ್ಲಿ.
ಸರ್, ಹಾಗೆಲ್ಲ ಹೊಸ್ದಾಗಿ ಏನೋ ಕೊಡಬೇಕು ಆ ಥರ ಎಲ್ಲ ಏನೂ ಅಂದ್ಕೊಳ್ಳಿಲ್ಲ. ಸ್ಕ್ರಿಪ್ಟ್ ಕೊಟ್ಟರು, ಸ್ಕ್ರಿಪ್ಟ್ ಓದಿದೆ, ಅದಕ್ಕೆ ಆ ಸ್ಕ್ರಿಪ್ಟಿಗೆ ಏನು ಬೇಕೋ ಅದನ್ನು ನಾನು ಕೊಟ್ಟಿದ್ದೀನಿ ಸರ್ ಅಷ್ಟೇ.
ಅದೇ ನಟರು, ಅದೇ ನಟರು.
ಹೌದೌದು.
Very good.
ಇನ್ನು ಇದು ಮಿಡಲ್ ಕ್ಲಾಸ್ ಅದು ಏನಕ್ಕೆ ಟೈಟಲ್ ಅಂದರೆ ಆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಸ್ಟೋರಿ ಅದು ಹೇಳುವಂಥ ಸಿನಿಮಾನ ಹೆಂಗೆ?
ಹೌದು, ಹೀರೋ ಮಿಡಲ್ ಕ್ಲಾಸ್ ಇರ್ತಾರೆ. ಸೊ ಅವರು ಸುತ್ತ ಸುತ್ತುವಂಥ ಕತೆ ಇದು. ಅದಕ್ಕಾಗಿ middle class ramayana.
ಹ್ಞೂ ಹೌದು,
ರಾಮಾಯಣ ಅಂದರೆ ಗೊತ್ತಲ್ಲ, ಮನೆ ಮನೆಯಲ್ಲೂ ಹೇಳ್ತಾ ಇರ್ತಾರೆ, ಏನಪ್ಪ ರಾಮಾಯಣ ನಿಂದು, ಏನೇ ರಾಮಾಯಣ ನಿಂದು ಅಂತ.
ದೊಡ್ಡ ರಾಮಾಯಣ ಆಯ್ತು ಗುರು.
ಸೊ ನಮ್ಮ ಹೀರೋ ಸುತ್ತ ಸುತ್ತುವಂತಹ ರಾಮಾಯಣ ಇದು.
ಹ್ಞೂ ಮಿಡಲ್ ಕ್ಲಾಸು ನಿಮ್ದು ಯಾವ ಕ್ಲಾಸು? ರಿಯಲ್ ಆಗಿ ಮಿಡಲ್, ಪಕ್ಕಾ middle class.
ನಮ್ದು ಮಿಡಲ್ ಕ್ಲಾಸ್, ಪಕ್ಕಾ ಮಿಡಲ್ ಕ್ಲಾಸ್.
So middle class ಒಂದು ಫ್ಯಾಮಿಲಿ ಅಂತಂದರೆ ಏನೇನು ಆ್ಯಕ್ಚುಲಿ ಇದು ಇದ್ರಿದ್ರೆ ಪಕ್ಕಾ ಮಿಡ್ಲ್ ಕ್ಲಾಸ್ ಅಂದರೆ ಏನೇನು ಇರಬೇಕು?
Ration card
B P L A P L ಇದ್ರೆ ಲೆಕ್ಕ ಬರಲ್ಲ.
ಹಾಂ, ಬಿ ಪಿ ಎಲ್ ಕಾರ್ಡ್ ಇರಬೇಕು.
ಹ್ಞೂ
ಆಮೇಲೆ ತಿಂಗಳಾಗ್ತಿದ್ದ ಅಕ್ಕಪಕ್ಕದ ಮನೆಯವ್ರ ಹತ್ರ ಟೊಮೆಟೊ ಕೊಡೆ, ಸಾರಿ ಸಕ್ಕರೆ ಕೊಡಿ, ಟೊಮೆಟೊ ಕೊಡಿ, ಇಲ್ಲ ರವೆ ಕೊಡಿ.
ಸಕ್ಕರೆ ಕೊಡಿ.
ಏನಿಲ್ಲ ರೀ, ನಮ್ಮ ಯಜಮಾನ್ರಿಗೆ ಸಂಬಳ ಆಗ್ತಿದ್ದಂಗೆ ನಿಮ್ಗೆ ಅದನ್ನೆಲ್ಲ ವಾಪಸ್ ಕೊಟ್ಬಿಡ್ತೀನಿ, ಕರೆಕ್ಟಾ? ಹಾಂ ಅಲ್ವಾ? ಹಂಗೆ ಆ ಕೇಳೋದೇ ಮಿಡಲ್ ಕ್ಲಾಸು.
ಹಾಂ
ಆಮೇಲೆ ಮಕ್ಳ ಫೀಸ್ಗೆ ಸ್ಕೂಲಲ್ಲಿ ಟೈಮ್ ತೊಗೊಳೋದು, ಇಲ್ಲ ಈ ತಿಂಗಳು ಕಟ್ಬಿಡ್ತೀವಿ, ಇಲ್ಲ ಮುಂದಿನ ತಿಂಗಳು ಕಟ್ಬಿಡ್ತೀನಿ, ಇದೊಂದು ತಿಂಗಳು ಟೈಮ್ ಕೊಡಿ ಅಂತ ಕೇಳ್ಕೊಳ್ಳೋದು.
ಹ್ಞೂ ಆ ಥರ.
ಇದೆಲ್ಲ ಏನ
ಅದೇ ಅದೇ ಮೇಡಮ್, ಅದೇ ಮೇಡಮ್ ತೊಗೊಳ್ಳಿ ಮಾತಾಡಿ, ಹೆಂಗನಿಸ್ತು?
ನನ್ನ ಬಿಗ್ ಬಾಸಲ್ಲಿ ನೋಡಿದ್ದೀನಿ ಅಂತಿದ್ದೀರಾ, ಮತ್ತೆ ಮಾತಾಡಕ್ಕಿಲ್ವಾ?
ಅದೇ ಅಲ್ಲ,
ನಿಮ್ಮನೇಲಿ ರಾಮಾಯಣ ನಡೀತಾ? ನಿಮ್ಮನೇಲಿ ರಾಮಾಯಣ ನಡೀತಾ?
ಎಲ್ರ ಮನೇಲೂ ನಡೀತೆ
ರಾಮಾಯಣ ಯಾರ ಮನೇಲಿ ಇರ್ತಾ ಕೊಡವ, ಅರ್ಜೆಂಟ್ ಒಂದ್ ಸಾವಿರ ಅಂತ ಕೇಳ್ತೀವಿ.
ನಡೀತೆ.
ಕೊಡ್ತಾರಾ?
ಅರ್ಜೆಂಟ್ ಕೊಡ್ತಾರೆ, ಅದೇನಿಲ್ಲ,
ಅಕ್ಕಪಕ್ಕದಲ್ಲಿ ಕೇಳ್ತೀವಿ, ಗಂಡದಿರ್ ಕೇಳ್ತೀವಿ,
ವಾಪಸ್ ಕೊಡ್ತೀರಾ?
ವಾಪಸ್ ಅವರು ಕೊಡ್ತಾರೆ, ನಾವು ಕೊಡ್ತೀವಿ.
ಮಕ್ಳು ಕೇಳ್ತೀವಿ ಸಂಬಳದಲ್ಲಿದ್ರೆ, ಇಲ್ಲ ನಾವು ಅವ್ರಿಗೆ ಕೊಡ್ತೀವಿ ಅಷ್ಟೇ.
ಸಕ್ಕರೆ ಇಲ್ಲಾಂದ್ರೂ ಇಸ್ಕತೀವಿ, ತರಕಾರಿ ಇಲ್ಲಾಂದ್ರೂ ಇಸ್ಕತೀವಿ, ಅಕ್ಕಿ ಇಲ್ಲ ಅಂದ್ರೆ ಇಸ್ಕತೀವಿ,
ಎಲ್ಲಾನು ಇಸ್ಕೊತೀವಿ. ಹಳ್ಳಿಗಳಲ್ಲಂತೂ ಇನ್ನೂ ಸಿಟಿ ಜೀವನಕ್ಕಿಂತ ಹಳ್ಳಿ ಜೀವನ ಸೂಪರ್.
ಓಕೆ.
ಒಂದು ಮನ್ ಹ್ಞೂ
ಏನ್ ಬೇಕಾದ್ರೂ ಇಸ್ಕತೀವಿ. ಹಿಂಗೇನಾರ ಒಕ್ಕಟ್ಟು ಕೂಡ್ತೀವಿ,
ಈಗ ಸಿಟಿಲಿ ಬರ್ತಾರ ಹಿಂಗೆಲ್ಲ ಹಿಂಗೆ
ಹಿಂಗೆಲ್ಲ ಬರೋದಿಲ್ಲ.
ನೋಡು, ನಾವು ಹೆಂಗೋ ನಾನು ನಿಮ್ಮ ಹೆಸ್ರು ಕೇಳ್ದಕ್ಕೆ ಓಡ್ ಬಂದಿದ್ದೀನಿ ಮನೆಯಿಂದ.
ನೋಡಕ್ಕೆ, ಈಗ ನಿಮ್ಮನ್ನ ನೋಡಕ್ಕೆ ಸಿಟಿಲಿ ಯಾರು ಬರಲ್ಲ. ಈಗ ನಾವು ನೋಡಿ mokshitha pai ಬಂದಾರೆ ಅಂತ ಓಡ್ ಬಂದು.
ಕಷ್ಟ ಕಷ್ಟ ಅಂದ್ರೂ ಬರ್ತೀವಿ, ಸುಖ ಅಂದ್ರೂ ಹೋಯ್ತೀವಿ.
ಓ
ಸಿ
ಹೋಯ್ತೀವಿ ನಮ್ಮ ಹಳ್ಳಿಲೆಲ್ಲ ಹಂಗೆಲ್ಲ ಕಾಮ್.
ಸೀರಿಯಲಲ್ಲಿ
ನಾನು ನಾನು ಇದನ್ನು ಸುಮಾರು ಅಂದರೆ ಸುಮಾರು ಕಡೆ ಶೋಸ್ಗಳಲ್ಲಿ ಹೇಳ್ಬಿಟ್ಟಿದ್ದೀನಿ. ನಮ್ಮ ಸೀರಿಯಲ್ಗೆ ನಂಗೆ ಜಾಸ್ತಿ ಸಪೋರ್ಟ್ ಮಾಡಿರೋದು ಅಂದರೆ ಒಂದು ಉತ್ತರ ಕರ್ನಾಟಕ ಬಿಟ್ಟರೆ ನಮ್ಮ ಹಳ್ಳಿಯವರು ಅಂತ ಹೇಳ್ಬಿಟ್ಟು ಸುಮಾರು ಕಡೆ ಹೇಳ್ಬಿಟ್ಟಿದ್ದೀನಿ ನಾನು ಈ ಮಾತನ್ನ.
ನಿಮ್ದಾರ ತುಂಬಾ ಚೆನ್ನಾಗಿ ನೋಡ್ತಿದ್ರು ಬಿಡಿ, ಪಾರು ಅಂದ್ರೆ ಸಖತ್ ಇಷ್ಟ
ಹಾಂ, ಸೊ ನಾನು ಹೇಳೋದೇನಂತಂದರೆ ನಂಗೆ ಜಾಸ್ತಿ ಸಪೋರ್ಟ್ ಮಾಡಿರೋದೇ.
ಅಂದ್ರೆ ಜಾಸ್ತಿ ಪರಿಚಯ ಆದದ್ದು ಬಿಗ್ ಬಾಸ್ ಇಂದ.
ಬಿಗ್ ಬಾಸ್ ಇಂದ ಜಾಸ್ತಿ ಪರಿಚಯ
ಯಾಕೆ ಪಾರೇನು ಐದು ವರ್ಷ ಓಡ್ಲಿಲ್ವಾ ಮೈಗೆ?
ಜಾಸ್ತಿ ಇಟ್ಕೊಳ್ಳಿ.
ಇಟ್ಕೊಂಡು ಮಾತಾಡಿ.
ಜಾಸ್ತಿ ಪರಿಚಯ ಆದದ್ದು ಬಿಗ್ ಬಾಸ್ ಇಂದ.
ಬಿಗ್ ಬಾಸಲ್ಲಿ ಇಷ್ಟ ಆಯ್ತಾ?
ಹಾ, ತುಂಬಾ ಇಷ್ಟ ಆಯ್ತು.
ಏನಿಲ್ಲ, ಪಾರುಲು ಇಷ್ಟ ಆಗಿತ್ತು.
ತುಂಬಾ ಚೆನ್ನಾಗಿ ನೀವು ಮಾಡ್ತಿದ್ರಲ್ವಾ ಬಿಗ್ ಬಾಸ್ ಅಲ್ಲಿ.
ಹ್ಮ್
ಆದ್ರೆ ನೀವು ಒಂಥರ ಸ್ವಾಭಿಮಾನಿ, ಅಲ್ಲಿ ಯಾರನ್ನು ಯಾರನ್ನು ಏನು ಕೇಳ್ತಿರ್ಲಿಲ್ಲ. ನಿಮ್ದು ನಿಮ್ಮ ಆಟ ನಿಮ್ಮ ಆಟ ಆಡ್ಕೊಯ್ತಿದ್ರಲ್ಲ, ಅದು ತುಂಬಾ ಇಷ್ಟ ಆಯ್ತು ನಂಗೆ.
ಇವಾಗ ಇಲ್ಲಿಗೆ ಬಂದಿರೋದು ಏನಕ್ಕೆ ಗೊತ್ತಾ?
ಆ ಇದು ರಾಮಾಯಣ ಫಿಲಮ್,
ಆಗ್ಲೇ ಹಾಕಿದಿರಲ್ಲ middle
ಯಾವ್ದು ಹೇಳಿ
ಇದು
ಫಿಲಮ್ ಹೆಸರು ಹೇಳಿ.
class Ramayana ಅಂತ,
middle class Ramayana.
ಆ ಸಿನಿಮಾದಲ್ಲಿ ನಾನು ಮತ್ತೆ
ನೋಡ್ರಿ ಎಲ್ಲರೂ.
ನನಗೆ ಗೊತ್ತೇ ಇಲ್ಲ, ಅಂದ್ರೆ ಅಷ್ಟು ಪ್ರಮೋಟ್
ನೋಡಿ
ಅವ್ರು ನೋಡಿಲ್ಲ ಜಾಸ್ತಿ.
ಆಗಿರ್ಲಿಲ್ವಲ್ಲ.
ಇವರು, ನಾನು ಮತ್ತೆ ಸರ್, ನಾವು ಮೂರು ಜನನೂ ಆ್ಯಕ್ಟ್ ಮಾಡಿದ್ದೀವಿ.
ಅವ್ರು ನೋಡಿವಿ ಕಾಮಿಡಿಲಿ, ಅವರು ನೋಡಿವಿ
ನೋಡಿದೀರ ಅವ್ರನ್ನ?
ಅವ್ರನ್ನು ನೋಡಿದೀವಿ.
ಕಾಮಿಡಿಲಿ.
ಹೇಳಿ, ಅವ್ರ ಅವ್ರ ಹೆಸರು ಹೇಳಿ.
ನೋಡಿದ್ರಾ? ಅವ್ರ ಇಂಟ್ರೊಡಕ್ಷನ್ನೇ ಬೇಡ ನೋಡಿ, ನಿಮ್ಮ ಇಂಟ್ರೊಡಕ್ಷನ್ನೇ ಬೇಡ.
ಸಾರು ಒಬ್ಬ ಈಗ ನೋಡ್ತಾ ಇರೋದು ನಾವು, ಅವ್ರು ನೋಡಿ.
ಇವ್ರು ಹೊಸಬ್ರು ಅನ್ಸುತ್ತೆ.
ಹಾಂ, ಅವ್ರು ಹೊಸಬ್ರು.
ಅಲ್ಲ, ಇವಾಗ ನಿಮಗೆ ಇದ್ರದ್ದು ಚೆನ್ನಾಗಿ ಅರ್ಥ ಆಯ್ತಲ್ಲ ಮಿಡಲ್ ಕ್ಲಾಸ್ದೆಲ್ಲಾನು. ಸೊ ಹಾಗಾದ್ರೆ ನೀವು ಸಿನಿಮಾ ನೋಡಿ ಸಪೋರ್ಟ್ ಮಾಡ್ಬೇಕು ನಮಗೆ.
ಆಯ್ತು, ಮಾಡೋಣ ಬಿಡಿ.
ನೀವು ನೀವೆಲ್ಲ ಥಿಯೇಟ್ರಿಗೆ ಮೊದಲನೇ ದಿವಸನೇ ಬಂದು ನಿಮ್ಮ ಹತ್ರ ಥಿಯೇಟ್ರ್ ಎಲ್ಲಿ ಹತ್ರ ಇದೆಯೋ ಅಲ್ಲಿ ನೋಡಿ.
ಇಲ್ಲಿ ಮಂಡ್ಯ.
ಹಾಂ,
ಲಾಸ್ಟ್ ಯಾವ ಸಿನಿಮಾ ನೋಡಿದ್ರಿ ನೀವು?
ಇಷ್ಟು ದಿನ ನೀವು ನನ್ನ ಅಲ್ಲ, ಇಷ್ಟು ದಿನ ನಾನು ನಿಮ್ಮನೆಗೆ ಬರ್ತಾ ಇದ್ದೆ, ಈಗ ನೀವು ನನ್ನ ನೋಡೋಕೆ ಥಿಯೇಟ್ರಿಗೆ ಬರಬೇಕು. ಬರ್ತೀರಾ?
ಆಯ್ತು, ಬರುವ ತಗೊಳ್ಳಿ, ಬರುವ.
ಹಾಂ, thanks aunty, thank you ಎಲ್ರಿಗೂ, ಎಲ್ರಿಗೂ thank you.
ಇವಾಗ ಎಲ್ಲರೂ ಮೊಬೈಲ್ ಅಲ್ಲಿ ಯೂಸ್ ಮಾಡ್ತೀರಲ್ಲ, Trailer trailer ಇದೆ middle class Ramayana, ಯೂಟ್ಯೂಬ್ ಅಲ್ಲಿ ನೋಡಿ ಒಂದ್ಸಲ.
ಮೇಡಮ್, ಲಾಸ್ಟ್ ಯಾವ ಸಿನಿಮಾ ನೋಡಿದ್ರಿ ಥಿಯೇಟ್ರಿಗೆ ಬಂದು ನೀವೆಲ್ಲ?
ಜಾಸ್ತಿ ದಿನ ಹೋಗ್ಲಿಲ್ಲ ಈಗ, ಇಲ್ಲಿ ಹೋಗಿಲ್ಲ.
ಸಿನಿಮಾ ಹೋಗಲ್ಲ, ಸೀರಿಯಲ್ ಜಾಸ್ತಿ ನೋಡ್ತೀವಿ. ಸಿನಿಮಾಗಳಲ್ಲಿ ಥಿಯೇಟರ್ ಮಂಡ್ಯದಲ್ಲಿ ಒಂದ್ ಥಿಯೇಟರ್ ಓಡ್ತಾವೆ, ಎಲ್ಲ ಮುಚ್ಬಿಟ್ಟವೆ.
ಇನ್ಮೇಲೆ ಹೋಗ್ಬೇಕಷ್ಟೇ,
ಎಲ್ಲ ಯೂಟ್ಯೂಬ್ ಅಲ್ಲಿ ಅವು ಟಿವಿಲಿ ಮೊಬೈಲ್ ಅಲ್ಲಿ ನೋಡ್ಕತಾರೆ.
ಒಂದೆರಡವೆ.
ಏನು ಸಿನಿಮಾಗಳಿಗೆ ಹೋಗುದಿಲ್ಲ.
ಈ ಸಿನಿಮಾ ನೋಡ್ತೀರಾ ಒಟ್ಟು?
ಪಾರುಗೋಸ್ಕರ ರಿಲೀಸ್ ಆದಕ್ಕೆ ನೋಡ್ತೀವಿ.
ಅದು ಈಗ ಹೇಳೋರೆಲ್ಲ mokshitha ಅವರು, ಅವ್ರಿಗೋಸ್ಕರ ನೋಡ್ಬೇಕಷ್ಟೇ.
ನೋಡಿದ್ರಾ? ಕೇಳಿಸ್ಕೊಳ್ಳಿ,
ಕ್ಲಾಪ್ ಮಾಡ್ರಪ್ಪ.
ಹೇಳಿ ಇದನ್ನ.
ಏನಂತ
ಪಾರುಗೋಸ್ಕರ ರಿಲೀಸ್ ಆದಕ್ಕೆ ಹೋಗಿ ನೋಡೇ ನೋಡ್ತೀವಿ.
ಮಂಡಿಗೆ ಹೋಗಿ
ಮಂಡ್ಯಕ್ಕೆ ಹೋಗಿ ನೋಡ್ತೀವಿ, ಗಂಡ ಹೆಂಡತಿ ಎಲ್ಲ ನೋಡ್ತೀವಿ.
Thank you aunty, thank you.
ಅದು ನೀವು ಒಬ್ಬೊಬ್ರೆಲ್ಲ, ನೀವು ಗಂಡ ಮಕ್ಕಳು ಎಲ್ಲರನ್ನೂ ಕರ್ಕೊಂಡು ಪಕ್ಕದ ಮನೆಯವರೆಲ್ಲ.
ದೊಡ್ಡಪ್ಪ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ರು
ಅಯ್ಯೋ ಮಕ್ಕಳು ದೊಡ್ಡ ದೊಡ್ಡವ್ರು, ಅವ್ರು ನಮ್ ಕರ್ಕೊಂಡು ಹೋಗಲ್ಲ, ಅವರೇ ಹೋಯ್ತಾರೆ.
ಅವರೇ ಹೋಯ್ತಾರೆ.
ನಾವು ಗಂಡ ಹೆಂಡತಿ ಇಬ್ರು ನೋಡ್ಕೊಂಡ್ ಬರ್ತೀವಿ.
ಹಾ,
ನಮ್ಮ ಯಜಮಾನ್ರು ನಾವ್ ಕರ್ದಾಗ ಬರ್ತಾ ಇರ್ತಾರೆ, ನಾವು ಫಿಲಮ್ ನೋಡ್ತೀವಿ.
ಅವ್ರ ಅವ್ರ ಹೆಂಡತಿ ಜೊತೆ ಹೋಗ್ತಾರೆ.
ಮೇಡಮ್, ಈಗ ನಿಮ್ಮ ಊರಿಗೆ ಹೀರೋಯಿನ್ ಬಂದಿದ್ದಾರಲ್ವಾ, ನೀವು ಅವ್ರನ್ನ ಟಿ ವಿಯಲ್ಲೆಲ್ಲ ನೋಡಿರ್ತೀರಾ. ಏನಾದರೂ ಕ್ವಶನ್ ಕೇಳಬೇಕು ಅಂದರೆ ಅವ್ರಿಗೆ ನೀವೇನು ಕೇಳ್ತೀರಾ? ಡೈರೆಕ್ಟಾಗಿ ಸಿಕ್ಕಿದ್ದಾರೆ, ಮತ್ತೆ ಯಾವಾಗ ಬರ್ತಾರೆ ಅನ್ನೋ ಗೊತ್ತಿಲ್ಲ ನಿಮ್ಮ ಊರಿಗೆಲ್ಲ.
ಕೇಳಿ, ಯಾರು ಏನು ಕೇಳ್ತೀರ?
ಕೇಳೋ ಬರಲ್ಲ ಹಂಗೆಲ್ಲ ಕೇಳಕ್ಕ ಪಾಪ.
ಮುಂದೆ ಯಾವ ಪಿಕ್ಚರ್ ತೆಗಿಬೇಕು ಅನಿಸ್ತಾ ಇದೆಯಾ ಮುಂದೆ?
ಮುಂದೆ ಮಾಡಿ ಬೆಳೀಲಿ ಅವಳು ಚೆನ್ನಾಗಿ.
ಮುಂದೆ ಇನ್ನೊಂದು ಸಿನಿಮಾ ಇವಾಗ ಲೈನಪ್ ಆಗಿದೆ ಆಂಟಿ. ಹ್ಞೂ
ಹೌದಾ? ಅದೇ ಇವ್ರ ಜೊತೆ ಏನೋ ವಿಕ್ರಮ್ ಜೊತೆ, ತ್ರಿವಿಕ್ರಮ್
ನೀವು ಪಾರು ಧಾರಾವಾಹಿಲಿ ದಪ್ಪ ಕಾಣಿಸ್ತೀವಿ, ಇಲ್ಲಿ ನೋಡ್ರೆ ಸಣ್ಣ
ಇಲ್ಲ ಇಲ್ಲ,
ಅವ್ರು
ಕಾಣಿಸ್ತೀವಿ.
ತ್ರಿವಿಕ್ರಮ್ ಅವ್ರ ಜೊತೆ ಅಲ್ಲ.
ಹಂಗಂತ ಅದ್ರಲ್ಲಿ ಇದ್ರಲ್ಲಿ ನೋಡ್ತಾ ಇದ್ದೆ, ಹಂಗಂತ ಇದ್ರು ತೆಗಿತಾರೆ ಅಂತ
ಧಾರಾವಾಹಿಗೆ ಬಂದ್ಬಿಟ್ಟವ್ರೆ ಬಿಡಿ.
ಅಲ್ಲ, ಆ ಥರ ಬಂತು ಅಂತಂದ್ರೆ ಮಾಡೋಣ ಬಿಡಿ ಅಂತ ಹೇಳಿದ್ದು.
ಅಂತ
ಆದರೆ ಈಗ ಇನ್ನೊಬ್ರು ಬೇರೆಯವ್ರ ಜೊತೆ ಇನ್ನೊಂದು ಸಿನಿಮಾ ಲೈನಪ್ ಆಗಿದೆ.
ಹಂಗಂತ. ಹೌದಾ?
ಹಾಂ,
All the best.
ಯಾರು ಮೂರು ಜನದ್ದು ಕಾಣಿಸ್ಕೊಂಡಿದೀವ ಎಲ್ಲಾದ್ರೂ ಮೂರು ಜನ ಒಟ್ಟಿಗೆ? ಅಲ್ಲೇ ಆನ್ಸರ್ ಸಿಕ್ತು, ಅಲ್ಲೇ ಆನ್ಸರ್ ಸಿಕ್ತು, ಅಲ್ಲೇ ಆನ್ಸರ್ ಸಿಕ್ಬಿಡ್ತು ನಿಮಗೆ.
ಅವರು ಯೂಟ್ಯೂಬ್ ಎಲ್ಲ ಹೇಳೋರು ಅವರು ಅವ್ರದ್ದು ನಮ್ದು ಸ್ನೇಹ ಮುಂದುವರಿಯಲ್ಲ ಅಂತ ಹೇಳಿದ್ರು.
ಇಲ್ಲ, ಮಂಜಣ್ಣನ ಜೊತೆ ಇರೋಕ್ಕಾಗುತ್ತೆ.
ಏನೋ ಪ್ರಶ್ನೆ ಕೇಳಿದ್ರೆ ಆಗ್ಲೇ ಹಿಂದ್ಗಡೆಯಿಂದ ಒಬ್ರು.
ಮದ್ವೆ ಯಾವಾಗ ಅಂತ ಕೇಳ್ತಾ ಇದ್ದಾರೆ.
ಮದ್ವೆ ನನಗ್ ಮನ್ಸ್ ಬಂದಾಗ.
ಇನ್ನು ಬೆಳಿಬೇಕು ನೀವು, ಇನ್ನು ಇದಲ್ವಾ, ಇನ್ನು ಬೆಳಿಬೇಕು. ಬೆಳೆದಾದ್ಮೇಲೆ ಅದನ್ನು ಅದು ಇದೇ ಮುಂದೆ ಇದ್ದೇ ಇರುತ್ತೆ ಮದ್ವೆ.
ನೋಡಿ, ನೀವ್ ಹಳ್ಳಿಲಿ ಇತ್ಕೊಂಡು ಈ ಮಾತು ಹೇಳ್ತಿದ್ದೀರಾ, ನಮ್ಮಮ್ಮ ಸಿಟಿಲಿ ಇತ್ಕೊಂಡು ಹಿಂಸೆ ಮಾಡ್ತಾ ಇದಾರೆ.
ಅಂದ್ರೆ ಅವ್ರ ತಾಯಿ, ಅವರು ಅವ್ರು ಎತ್ತ ತಾಯಿ ಇರಿ ನೀವು. ಅಂದ್ರೆ ಈಗ ನೀವು ಬೆಳೀತಾ ಇದೀರಿ, ಇನ್ನು ಚಿಗುರು, ಇನ್ನು ಮರವಾಗಿ ಬೆಳೆದ್ಮೇಲೆ ಆಮೇಲೆ ನಿಮ್ದು.
ಈ ಪೋಸ್ಟರ್ ನೋಡಿದ್ರೆ ಏನ್ ಅನ್ಸುತ್ತೆ ನಿಮ್ಗೆ? ಏನಾರು ಅರ್ಥ ಆಗುತ್ತಾ ಅದ್ರಲ್ಲಿ? ಏನಾದ್ರು ಗೊತ್ತಾಗುತ್ತಾ?
ಈ ಪೋಸ್ಟರ್ ನೋಡಿದ್ರೆ ಏನ್ ಅನ್ಸುತ್ತೆ ಆಂಟಿ?
ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಮಾಮೂಲಿ.
ಕೈಯಲ್ಲಿ ತಾಳಿ ಇದೆ, ಈ ಕೈಯಲ್ಲಿ ಒಂದು ಇಪ್ಪತ್ತು ಕೆಜಿ ಡಂಬಲ್ ಇದೆ.
ಇಲ್ಲಿ ನಾನ್ ನೋಡಿದ್ರೆ ಒಂಥರ ಸಿಟ್ ಮಾಡ್ಕೊಂಡಿದೀನಿ.
ಅಂದ್ರೆ ಗು- ಗು- ರಾಮಾಯಣ ಗುಜ್ಜಾಟ ಅಂತಾರಲ್ಲ ಜಗಳ, ಅದ್ರಲ್ಲಿ ಅದು ಒಂಥರ
ಹಂಗಂತಿದೆ, ಆದ್ರೂ ತಾಳಿಗೆ ತೂಕ ಜಾಸ್ತಿ ಅಂತ.
ಇದ್ರಕ್ಕಿನ್ನ ಜಾಸ್ತಿ ತಾಳಿಗ್ ತೂಕ ಜಾಸ್ತಿ ಅಂತ ತೋರಿಸ್ತಾ ಇದಾರೆ.
ಅದು ಬೆಲೆ, ಅದ್ರ ಬೆಲೆ.
ಹಾ.
ಸೊ ಅವ್ರ ತರ ನೀವು ನಿಮ್ಮ ಮನೇಲಿ ಗಂಡನ ಜೊತೆ ಜಗಳ ಆಡ್ತಾ ಇರ್ತೀರಾ?
ಅಂದ್ರೆ ಜಗಳ ಇದ್ರೇನೆ ಸಂಸ್ಕೃತಿ.
ಯಾರು ಯಾರು ಗೆಲ್ತಾರೆ?
ಇಲ್ಲ ಇಲ್ಲ, ಅದರಲ್ಲಿ ಈಕ್ವಲ್. ಅಂದ್ರೆ ಅವರು ಜಗಳ ಆಡ್ತೀವಿ, ನಾವು ಜಗಳ ಆಡ್ತೀವಿ, ಅದರಲ್ಲಿ ಇಬ್ರು ರಾಜಿ ಆಗ್ತೀವಿ. ರಾಜಿ ಆಗ್ಲಿಲ್ಲ ಅಂದ್ರೆ ಅದು ಕಂಟಿನ್ಯೂ ಆಗಿ ಹೋಯ್ತಾನೆ ಇರುತ್ತೆ, ಸಂಸಾರ ಅನ್ಸ್ಕೊಳ್ಳೋದಿಲ್ಲ ಅದು.
ಲವ್ ಮ್ಯಾರೇಜ್
ಅಂದ್ರೆ ಇನ್ನೊಂದು ಅಂದ್ರೆ ಅವ್- ಇವ್ರ ಯಜಮಾನ್ರು ಇವ್ರ ಹೇಳ್ದಂಗೆ ಕೇಳ್ತಾರೆ.
ಲವ್ವೇ ಆಗ್ಲಿ ಅರೇಂಜ್ ಆಗ್ಲಿ ಏನ್ ಗೊತ್ತಾ? ಆಡ್ತೀವಿ.
ಆದ್ರೆ ಇವ್ರು ಹೇಳ್ದಂಗೆ ಕೇಳ್ತಾರೆ ಮಾತ್ರ.
ಸಾಯಂಕಾಲ ಬಾರ ಊಟ ಮಾಡು
ಅವ್ರು ಸಾಫ್ಟ್, ಅವ್ರು ತುಂಬಾ ಸಾಫ್ಟ್.
ಅದೇ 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 ಏನ್ ಗೊತ್ತಾ, ಪ್ರೀತಿಲಿ ಯಾವತ್ತು ಸಾಧಿಸ್ಬಾರ್ದು. ಈ ಒಂದ್ ಮಾತ್ ಬರುತ್ತೆ, ಒಂದ್ ಮಾತ್ ಹೋಗುತ್ತೆ. ಅದೇ ಒಂದ್ ಮಾತ್ ಬ
ಆಯ್ತಂದ್ರೆ ಇದಕ್ಕೆ ಊಟ ಮಾಡಿದಿಲ್ವಾ, ಇದಕ್ಕೆ ಕಾಫಿ ಕುಡಿ.
ಕರೆಕ್ಟ್, ಒಂದ್ ಮಾತ್ ಬರುತ್ತೆ, ಒಂದ್ ಮಾತ್ ಹೋಗುತ್ತೆ, ಅದನ್ನ ಸಾಧಿಸ್ಬಾರ್ದು. ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದೇನೆ ಜೀವನ. ಏನಂತೀರಾ ನೋಡಿ ಆಂಟಿ? ಹೌದು ಹೌದು ಹೌದು, ಕರೆಕ್ಟ್.
ಇದ್ರ ತರ ಏನೋ ನಾವ್ ಜಗಳ ಆಡೋಕ್ಕಾಗಲ್ಲ.
ಸರಿ.
ಇಲ್ಲಿ ನಾವು ಹೋಗಕ್ಕಾಗಲ್ಲ. ಇಲ್ಲಿ ಬೇರೆ ಬೇರೆ
ಮೂರ್ ದಿವಸ ಇದ್ರೆ ಅಲ್ಲ ನಾಲ್ಕನೇ ದಿವಸ ಕಂಟಿನ್ಯೂ.
ಇಲ್ಲೇ ಗಂಡಂದ್ರೆಲ್ಲ ಇವ್ರ ಮಾತುಗಳು ಕೇಳ್ತಾರೆ.
ಸರಿ.
ಇಲ್ಲ ನೋಡಿ, ಇಲ್ಲಿ ಇವರು ಈ ಆಂಟಿ ಮಾತು ಕೇಳ್ತಾರೆ.
ಮಾತ್ರ ಕೇಳಲ್ಲ ಅಷ್ಟೇ. ನಾವು ನಾವು ಕೇಳ್ತೀವಿ.
ಹೆಂಡ್ತಿರು ಕೇಳ್ತಾರೆ.
ಹೇಳ್ಬಾರ್ದು, ಅಲ್ಲೊಂದು ಇಲ್ಲೊಂದು ಸ್ಟ್ರಾಂಗೆ.
ಅದು
ಫುಲ್ ಸ್ಟ್ರಾಂಗ್.
ಸರಿ ಮೇಡಮ್, ಆಯ್ತು.
ಅಂದ್ರೆ
ಸರಿ
ಹೇಳಿ ಸರ್.
ಎಲ್ರ ಮನೇಲಿ ಇದ್ದಿದ್ದೆ.
ಮೇಡಮ್, ಇಷ್ಟೊತ್ತು ಮಾತಾಡಿದ್ವಿ, ಹಳ್ಳಿ ಜನರ ಜೊತೆ ಮಾತಾಡಿದ್ವಿ, ಆಟ ಆಡಿದ್ವಿ, ಹಳ್ಳಿಲಿದ್ದೀವಿ.
ಹಾಂ,
ಸೊ ಕೊನೆಯದಾಗಿ ಸಿನಿಮಾ ರಿಲೀಸ್ ಆಗ್ತಾ ಇದೆ ಹನ್ನೆರಡನೇ ತಾರೀಕು, ಏನು ಹೇಳ್ತೀರಾ ನೀವು?
ನಮ್ಮ ನಮ್ಮ ಸಿನಿಮಾ middle class ramayana ಇದೇ ತಿಂಗಳು ಅಂದರೆ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಥಿಯೇಟ್ರಿಗೆ ಬರ್ತಾ ಇದೆ. ಇಷ್ಟು ದಿವಸ ನಿಮ್ಮ ಮನೆ ಮಗಳನ್ನ ನೋಡೋದು, ನಿಮ್ಮ ಮನೆ ಮಗಳನ್ನ ನಿಮ್ಮ ಮನೇಲಿ ನೋಡ್ತಾ ಇದ್ರಿ, ಈಗ ನಿಮ್ಮ ಮನೆ ಮಗಳನ್ನ ನೋಡೋದಕ್ಕೆ ಥಿಯೇಟ್ರಿಗೆ ಬರಬೇಕು ಅಂತ ಹೇಳ್ತೀನಿ. ನಮ್ಮ ಇ ನಮ್ಮ ಇಡೀ ತಂಡ, ಅಂದರೆ ಇದೊಂದು ಹೊಸ ತಂಡ, ಈ ಹೊಸ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಒಂದು ಸಪೋರ್ಟ್ ಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you, thank you so much.
All the best.
Thank you sir, all the best sir, thank you
Thank you, thank you
ತೋಳಿ ನೀವೇನಾರು thank you, thank you.
sir. ನೀವೊಂದು ಕೊನೆಯದಾಗಿ ಹೇಳಿ.
ಅದೇ ಈಗ ಸಿನಿಮಾ ಥಿಯೇಟ್ರಲ್ಲೇ ಬಂದು ನೀವು ಸಿನಿಮಾ ನೋಡಬೇಕು, ಚೆನ್ನಾಗಿದೆ ನಾಲ್ಕು ಜನಕ್ಕೆ ರೆಫರ್ ಮಾಡಬೇಕು. ಹೊಸ ತಂಡನ ಹೊಸ ಪ್ರತಿ ಪ್ರತಿಭೆನ ದಯವಿಟ್ಟು ಬೆಳೆಸಿ. ಚೆನ್ನಾಗಿಲ್ಲ ಅಂದರೆ ಬೇಕಿದ್ರೆ ನೀವೇನು ಬೇಕೋ ಅದು ಮಾಡಿ, ಹ್ಞೂ ತಿದ್ದುವಂತೀವಿ.
ಸರಿ, ತಪ್ಪುಗಳು ಹೇಳಿ ತಿದ್ಕೋತೀವಿ. Okay,
ಹೌದು, thank you thank you thank you.
Thank you sir, thank you so much.
thank you, thank you, thank you.
Thank you sir, sir thank you. So ಇದಿಷ್ಟು ಮಾತಾಡಿದ್ವಿ middle class Ramayana cinema team ಜೊತೆ. ಸೊ ತುಂಬ ಚೆನ್ನಾಗಿತ್ತು, ಹಳ್ಳಿಗೆ ಬಂದು ಇಂಟರ್ವ್ಯೂ ಮಾಡಿದ್ದು, ಇವ್ರನ್ನೆಲ್ಲ ಮಾತಾಡಿಸಿದ್ದು, ಹಳ್ಳಿ ಜನರ ಜೊತೆ ಮಾತಾಡಿದ್ದು. ಸೊ ಸಿನಿಮಾ ಹನ್ನೆರಡನೇ ತಾರೀಕು ರಿಲೀಸ್ ಆಗ್ತಾ ಇದೆ. Thank you, thank you so much.